ಶ್ರೀ ಸಾಯಿ ಸಚ್ಚರಿತೆಯ ಐವತ್ತನೇ ಅಧ್ಯಾಯ. ಶ್ರೀ ಸಾಯಿ ಪಾದದ ದರ್ಶನ. ಶ್ರೀ ಗುರುಭ್ಯೋ ನಮಃ. ಬಾಬಾ ಅವರನ್ನು ಕಂಡೊಡನೆ ಸ್ವಾಮಿಯವರು ತಮ್ಮ ಗುರುಗಳನ್ನು ಕಂಡಂತೆ ಸಂತೋಷಪಟ್ಟರು. ಕಣ್ಣುಗಳು ಮಂಜಾದವು, ಗಂಟಲು ಕಟ್ಟಿತು. ಬಾಬಾ ಅವರ ಪಾದಧೂಳಿಯಲ್ಲಿ ಹೊರಳಾಡಬೇಕೆಂದುಕೊಂಡರು. ಬಾಬಾ ಅವರ ಬಳಿ ಹೋದಾಗ, ನೀನು ಮನೆಗೆ ಹೋಗು, ನನ್ನ ವೈಭವ ನನಗೆ, ಪುನಃ ಬರಬೇಡ, ಹೊರಡು ಎಂದರು. ಸೋಮದೇವರಿಗೆ ಭಯ ಆಶ್ಚರ್ಯಗಳಾದವು. ಎಂತಹ ಜ್ಞಾನಿಗಳಿವರು! ತನ್ನ ಅಹಂಕಾರದ ತಪ್ಪಿಗೆ ತಕ್ಕ ವರ್ತನೆ ಹಾಗೂ ಇದೇ ಆಶೀರ್ವಾದ ಪಾಠ ಎಂದು ತಿಳಿದರು. ನಾನಾ ಸಾಹೇಬರ ಅನುಭವವೂ ವಿಚಿತ್ರವಾಗಿತ್ತು. ಒಂದು ಸಲ ನಾನಾ, ಭಗತ್ ಮಾಳಸಾಪತಿ ಹಾಗೂ ಬಾಬಾ ಅವರು ಮಸೀದಿಯಲ್ಲಿ ಕುಳಿತಿದ್ದಾಗ ಬಿಜಾಪುರದಿಂದ ಮುಸಲ್ಮಾನ ಭಕ್ತನೊಬ್ಬನು ತನ್ನ ಪತ್ನಿಯೊಂದಿಗೆ ಬಾಬಾ ಅವರ ದರ್ಶನಕ್ಕೆ ಬಂದನು. ಆಕೆ ಘೋಸಾ ಧರಿಸಿದ್ದಳು. ನಾನಾ ಅವರು ಕೂಡಲೇ ಎದ್ದು ಹೊರಟರು. ಬಾಬಾ ಅವರನ್ನು ತಡೆದರು. ಆತನ ಪತ್ನಿಯು ಬಹಳ ಸುಂದರಿಯಾಗಿದ್ದಳು. ಅವಳನ್ನು ನಾನಾ ನೋಡಲಿಚ್ಛಿಸಿದರು. ಬಾಬಾ ಅವರು, ನಾನಾ, ದುರಾಲೋಚನೆ ಇಲ್ಲದೆ ಸೌಂದರ್ಯ ನೋಡಿದರೆ ತಪ್ಪಿಲ್ಲ. ಇದರಲ್ಲಿ ನಾಚಿಕೆ ಹೆದರಿಕೆ ಬೇಡ ಎಂದರು. ನಾನಾ ಸಾಹೇಬರು ತಮ್ಮ ವಯಸ್ಸಿನಲ್ಲಿ ಆಕೆಯನ್ನು ಮತ್ತೆ ನೋಡಬೇಕೆಂದು ಇದ್ದುದನ್ನು ಶ್ಯಾಮಾ ಅವರಿಗೆ ನಂತರ ವಿವರಿಸಿದರು. ಶ್ರೀ ಸಾಯಿನಾಥರು, ನಮ್ಮ ಮನಸ್ಸು ಚಂಚಲವಾದದ್ದು. ಅದಕ್ಕೆ ನಾವು ಶರಣಾಗಬಾರದು. ಇಂದ್ರಿಯಗಳನ್ನು ಕ್ರಮೇಣ ನಿಗ್ರಹಿಸುತ್ತಾ ಬರಬೇಕು. ಅವುಗಳಿಗೆ ದಾಸರಾಗಬಾರದು. ದೇವರು ಈ ಸುಂದರ ಜಗತ್ತನ್ನು ನಿರ್ಮಿಸಿದ್ದಾನೆ. ಅಂತರಂಗ ಪರಿಶುದ್ಧವಾಗಬೇಕು. ಹೀಗಿದ್ದರೆ ನಾವು ಯಾರಿಗೂ ಹೆದರಬೇಕಾಗಿಲ್ಲ. ಮೋಹರಹಿತರಾಗಿ ಪರಮಾತ್ಮನ ಸುಂದರ ಕೃತಿಗಳನ್ನು ನೋಡಿ ಆನಂದಿಸಬೇಕು ಎಂದು ಹೇಳಿದರು. ನಾವು ಇಂದ್ರಿಯಗಳನ್ನು ಸ್ವಾಭಾವಿಕವಾಗಿ ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಇದರಿಂದ ಆನಂದವನ್ನು ಅನುಭವಿಸುವಾಗಲೂ ಸಹ ಪರಮಾತ್ಮನ ನೆನಪು ಮೂಡುತ್ತದೆ. ನಮ್ಮ ಹೊರಗಿನ ಇಂದ್ರಿಯಗಳನ್ನು ಹತೋಟಿಯಲ್ಲಿರಿಸಿಕೊಳ್ಳದೆ ಮನಸ್ಸನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷಗಳಲ್ಲಿ ಸಿಲುಕಿ ಜನನ ಮರಣಗಳೆಂಬ ವ್ಯೂಹದಿಂದ ನಮಗೆ ತಪ್ಪಿಸಿಕೊಳ್ಳಲು ಅಸಾಧ್ಯ. ನಾವು ವಿವೇಕವನ್ನು ನಮ್ಮ ಸಾರಥಿ ಹಾಗೂ ಮಾರ್ಗದರ್ಶಕವಾಗಿ ಮಾಡಿಕೊಳ್ಳಬೇಕು. ಇದರಿಂದ ನಾವು ಎಂದಿಗೂ ತಪ್ಪು ಹಾದಿ ಹಿಡಿಯುವುದಿಲ್ಲ. ಇಂತಹ ಸಾರಥಿಯಿಂದ ನಾವು ಶಾಂತಿ ಸಾಗರವಾದ ಸಾಯಿಪಾದವನ್ನು ಸುಲಭವಾಗಿ ಸೇರಬಹುದು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಐವತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೇ ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.